ಬೇಡಿಕೆಗಳನ್ನು ಈಡೇರಿಸುವಂತೆ ಬೀದಿ ವ್ಯಾಪಾರಸ್ಥರ ಪ್ರತಿಭಟನೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಬೀದಿ ವ್ಯಾಪಾರಿಗಳಿಗೆ ಎರಡ್ ಸಾವಿರದ ಹದಿನಾಲ್ಕರ ಕಾನೂನುಬದ್ಧ ಹಕ್ಕು ಆದೇಶದ ಅಡಿಯಲ್ಲಿ ಅದರಂತೆಯೇ ಬೀದಿ ವ್ಯಾಪಾರಸ್ಥರಿಗೆ ನ್ಯಾಯಬದ್ಧವಾದ ಕಾನೂನು ಹಕ್ಕನ್ನು ಒದಗಿಸಿಕೊಡಬೇಕೆಂದು ಗದಗ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ವಿವಿಧೋದ್ದೇಶಗಳು ಸಂಘದಿಂದ ಗದಗದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಭಾಷಾ ಮಲ್ಲಸಮುದ್ರವರು ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿ, ಬೀದಿ ವ್ಯಾಪಾರಸ್ಥರಿಗಾಗಿ ಹತ್ತೊಂಬತ್ತರ ನಿಯಮ ಅನ್ವಯ ಬೀದಿ ವ್ಯಾಪಾರಸ್ಥರ ಹಾಗೂ ಆದೇಶಗಳನ್ನು ಪಾಲಿಸುವಂತೆ ಪ್ರತಿಭಟನೆ ಮಾಡಲಾಗಿತ್ತು. ಆದರೆ ಬೀದಿ ವ್ಯಾಪಾರಸ್ಥರ ಬೇಡಿಕೆಯನ್ನ ಈಡೇರಿಸುತ್ತಿಲ್ಲ. ಬೀದಿ ವ್ಯಾಪಾರಸ್ಥರುಗಳ ಬೇಡಿಕೆಯಾದ ಬೀದಿ ವ್ಯಾಪಾರಿಗಳಿಗೆ ಝೋನ್ ಡಿಕ್ಲೇರ್, ಪಟ್ಟಣ ಮಾರಾಟ ಸಮಿತಿ ಹೆಸರಲ್ಲಿ ಖಾತೆ ತೆಗೆದು ಶುಲ್ಕ ಸಂಗ್ರಹ, ಡಿಪಿಆರ್ ಸರ್ಕಾರಕ್ಕೆ ಪ್ರಸ್ತಾವನೆ, ಕ್ಯೂಆರ್ ಕೋಡ್, ಐಡಿ ಕಾರ್ಡ್, ಪ್ರಮಾಣ ಪತ್ರ, ಪಟ್ಟಣ ಮಾರಾಟ ಸಮಿತಿ ಸದಸ್ಯರಿಗೆ ಭತ್ಯೆ, ಇನ್ಸೂರೆನ್ಸ್, ಆರೋಗ್ಯ ತಪಾಸಣೆ, ಎಸ್ಎಸ್ಜಿ, ಸಿಎಲ್ಎಫ್, ಎಎಲ್ಎಫ್ ಗುಂಪು ಇವುಗಳನ್ನು ಯಾವುದೂ ಮಾಡಿರುವುದಿಲ್ಲ ಎಂದು ಹೇಳಿದರು. ದಸ್ಕಿರಾ ನದಾಫ್ರವರು ಮಾತನಾಡಿ, ಬೀದಿ ವ್ಯಾಪಾರಸ್ಥರುಗಳು ಸಹ ಟ್ಯಾಕ್ಸ್ ಅನ್ನ ಕಟ್ಟುತ್ತಿದ್ದಾರೆ, ಆದರೆ ಅಧಿಕಾರಿಗಳು ಹಣವನ್ನ ಲೂಟಿ ಹೊಡೆಯುತ್ತಿದ್ದಾರೆ. ಸರ್ಕಾರದಿಂದ ಬಂದ ಹಣವನ್ನ ಜನರಿಗೆ ತಲುಪಿಸಲು ಬಿಡುತ್ತಿಲ್ಲ. ನಮ್ಮ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಅಧ್ಯಕ್ಷರಾದ ಮಕ್ತುಮ್ ಸಾಬ್ ನಾಲ್ಬಂದ್, ಮಾರುತಿ ಸೋಳಂಕಿ, ಸ್ಥಳೀಯ ಸಂಸ್ಥೆ ಅಧ್ಯಕ್ಷರು ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳು, ನೂರಾರು ಬೀದಿ ವ್ಯಾಪಾರಿಗಳು ಉಪಸ್ಥಿತರಿದ್ದರು.
ಬೀದಿ ವ್ಯಾಪಾರಿಗಳ ಕಾನೂನುಬದ್ಧ ಹಕ್ಕು ನಾವು ಬೇಡಿಕೆ ಇಟ್ಟುಕೊಂಡು ನಿರಂತರ ಧರಣಿ ಸತ್ಯಾಗ್ರಹ ನಿನ್ನಿಂದ ಪ್ರಾರಂಭ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರೊಳಗೆ ಬೀದಿ ವ್ಯಾಪಾರಿಗಳ ನಿಯಂತ್ರಣ ಕಾಯ್ದೆ ಅನುಷ್ಠಾನಕ್ಕೆ ತರಬೇಕಂತೇಳಿ ಎರಡು ಸಾವಿರದ ಹದಿನಾಲ್ಕರೊಳಗೆ ಜಾರಿ ಮಾಡುತ್ತೆ. ಕರ್ನಾಟಕ ರಾಜ್ಯದೊಳಗೆ ಎರಡು ಸಾವಿರದ ಹದಿನಾರರೊಳಗೆ ಗೆಜೆಟ್ ನೋಟಿಫಿಕೇಷನ್ ಮಾಡಿ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಒಂದು ಅಧಿಸೂಚನೆಯನ್ನು ಹೊರಡಿಸುತ್ತೆ, ಬೀದಿ ವ್ಯಾಪಾರಿಗಳ ನಿಯಂತ್ರಣ ಮತ್ತು ಸಂರಕ್ಷಣಾ ಕಾಯ್ದೆ. ಈ ಕಾಯ್ದೆ ಅನುಷ್ಠಾನ ತರಲಿಕ್ಕೆ ಒಂದು ಪಟ್ಟಣ ಮಾರಾಟ ಸಮಿತಿ ರಚನೆ ಮಾಡಿ ಜನರಿಂದ ಆ ಬೀದಿ ವ್ಯಾಪಾರಿಗಳಿಂದ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಪಟ್ಟಣ ಮಾರಾಟ ಸಮಿತಿ ರಚನೆ ಮಾಡಿ ಅದಕ್ಕೆ ಕೋಟ್ಯಾಂತರ ಹಣವನ್ನು ಪಟ್ಟಣ ಮಾರಾಟ ಸಮಿತಿಗೆ ಬಿಡುಗಡೆ ಮಾಡ್ತೈತಿ. ಗದಗ ಜಿಲ್ಲೆಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ನಾಲ್ಕರವರೆಗೆ ನಾಲ್ಕು ಕೋಟಿ ದುಡ್ಡನ್ನು ಬರುತ್ತೆ. ಆ ದುಡ್ಡನ್ನು ಸಂಪೂರ್ಣವಾಗಿ ಭ್ರಷ್ಟಾಚಾರ ಮಾಡಿ ಗದಗ ಜಿಲ್ಲೆಯ ಎಲ್ಲ ಸ್ಥಳೀಯ ಸಂಸ್ಥೆಗಳ ಮುಖ್ಯಾಧಿಕಾರಿಗಳು ಮತ್ತು ಸಮುದಾಯ ಸಂಘ ಸಂಘಟನಾಧಿಕಾರಿಗಳು ಯಾವೊಬ್ಬ ಪಟ್ಟಣ ಮಾರಾಟ ಸಮಿತಿಯ ಜನಪ್ರತಿನಿಧಿ ಗಮನಕ್ಕೂ ತರೋದಿಲ್ಲ. ಅದನ್ನು ಭ್ರಷ್ಟಾಚಾರ ಮಾಡಿ ಮಾನ್ಯ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅವ್ರ ಮೇಲೆ ಯಾವುದೇ ತನಿಖೆ ಮಾಡಲಾರ್ದನ ಕಾಟಾಚಾರಕ್ಕೆ ತನಿಖಾ ತಂಡ ರಚನೆ ಮಾಡ್ತಾರೆ. ಆ ತನಿಖೆ ಏನು ಅದರ ಬಗ್ಗೆ ತನಿಖೆಯ ಒಂದು ಕ್ರಮನೂ ಆಗುವುದಿಲ್ಲ. ಅದರ ಜೊತೆ ಜೊತೆಗೆ ಮುಖ್ಯವಾಗಿ ನಮ್ಮ ಬೀದಿ ವ್ಯಾಪಾರಿಗಳು ಫುಟ್ಪಾತ್ ಮೇಲೆ ಕುಂತ್ಕೊಂಡು ತಮ್ಮ ಒಂದು ಶುಲ್ಕವನ್ನು ಪಟ್ಟಣ ಮಾರಾಟ ಸಮಿತಿಗೆ ಕೊಡಬೇಕು ಅನ್ನುವಂಥ ಒಂದು ಕಾನೂನಿದ್ದರು ಇಲ್ಲಿ ಚೀಫ್ ಆಫೀಸರ್ಗಳೇನು ಮಾಡ್ತಾರೆ ಅಂದ್ರೆ ಸಂತೆಕರ ಅಂಥೇಳಿ ಆ ಸಂತೆಕರದ ರೂಪದೊಳಗೆ ಡೈಲಿ ಬೀದಿ ವ್ಯಾಪಾರಸ್ಥರ ಕಡೆಯಿಂದ ರೋಲ್ ಕಾಲ್ ಮಾಡಿ ದುಡ್ಡು ವಸೂಲು ಮಾಡ್ತಾರೆ. ಇಲ್ಲೇ ನಮ್ಮನ್ನು ಹರಾಜು ಹಾಕುವಂಥದ್ದು ಬೀದಿ ವ್ಯಾಪಾರಸ್ಥರಿಗೆ ಮುಖ್ಯಾಧಿಕಾರಿಗಳಿಗೆ ಯಾವುದೂ ಕಾನೂನಿಲ್ಲ. ಈ ಸಂತೆ ಅಂತಂದ್ರೆ ಸಂತೆ ದಿವಸ ಅವ್ರು ವಸೂಲಿ ಮಾಡಬೇಕು. ಅದರದ್ದು ಯಾವುದೇ ರೀತಿ ಒಂದು ಪಟ್ಟಿ, ಒಂದು ಡಾಟಾ ನಗರಸಭೆ ಒಳಗಿಲ್ಲ. ಹೆಸರು ಮಾತ್ರ ಸಂತೆಕಾರ, ಆದ್ರೆ ವಸೂಲಿ ಮಾಡೋದು ಮಾತ್ರ ಬೀದಿ ವ್ಯಾಪಾರಸ್ಥರ ಕಡೆಯಿಂದ. ಇಲ್ಲಿ ನಮಗೊಂದು ಕಾನೂನು ಐತಿ, ಬೀದಿ ವ್ಯಾಪಾರಸ್ಥರಿಗೆ ನಾವು ಜನಪ್ರತಿನಿಧಿ ಅದೀವಿ, ಸಂಘಟನೆ ಐತಿ, ಸಂಘಟನೆ ಅಧ್ಯಕ್ಷರದಾರ. ಇಲ್ಲಿ ಇಡೀ ರಾಜ್ಯದೊಳಗೆ ಈ ಸಂಘಟನೆ ಇದ್ದರೂ ಕೂಡ ಇಲ್ಲಿ ಭ್ರಷ್ಟಾಚಾರ ಮತ್ತು ಅನ್ಯಾಯ ಓಪನ್ ಆಗಿ ಅವನು ಆಡಕತ್ರು. ಜಿಲ್ಲಾಧಿಕಾರಿಗಳಿಗೂ ಇದು ಗೊತ್ತೈತಿ, ಆದೇಶನೂ ಮಾಡ್ತಾರೆ ಕಾನೂನು ಪಾಲನೆ ಮಾಡಂತ. ಅವ್ರ ಕೆಳದ ಕೆಳಗಿನ ಅಧಿಕಾರಿಗಳ ಉಲ್ಲಂಘನೆ ಮಾಡ್ತಾರೆ, ಆದರೆ ಏನೂ ಕ್ರಮ ಆಗಾಕತ್ತಿಲ್ಲ. ಎಲ್ಲಿವರೆಗೂ ಇವರಿಗೆ ಅಮಾನತು ಮಾಡೋದಿಲ್ಲ, ನಮ್ಮ ಹೋರಾಟ ನಿಲ್ಲೋದಿಲ್ಲ ಅನ್ನೋದನ್ನು ಈ ಸಂದರ್ಭದೊಳಗೆ ಗದಗ ಜಿಲ್ಲಾ ಬೀದಿ ವ್ಯಾಪಾರಸ್ಥರ ಸಂಘಟನೆ ಒಂಬತ್ತು ಸ್ಥಳೀಯ ಸಂಸ್ಥೆಗಳ ಮುಖಂಡರನ್ನು ಒಳಗೊಂಡು ನಮ್ಮ ಜಿಲ್ಲಾಧ್ಯಕ್ಷರ ಮಕ್ತುಮ್ ಸಾಬ್ ನಲ್ವಂದವರ ನೇತೃತ್ವದೊಳಗೆ ಇಲ್ಲಿ ಹೋರಾಟಕ್ಕಂತೀವಿ. ಪ್ರಮುಖ ಬೇಡಿಕೆಗಳ ಒಂದು ಪಟ್ಟಿ ಇದೆ ತ ನಾನು ತಮಗೆ ಕೊಡ್ತೀನಿ. ಸುಮಾರು ಅರವತ್ತಾರು ಸರ್ಕಾರಿ ಆದೇಶಗಳು ಜಿಲ್ಲಾಡಳಿತಕ್ಕೆ ಬಂದರೆ ಒಂದು ಆದೇಶನೂ ಪಾಲನೆ ಮಾಡಿಲ್ಲ. ಕೇಂದ್ರ ಸರ್ಕಾರದ ಆದೇಶದ ವಿರುದ್ಧ ಗದಗ ಜಿಲ್ಲಾಡಳಿತ ತೊಡೆ ತಟ್ಟಿ ಬಹಿರಂಗವಾಗಿ ಈ ರೀತಿ ಪ್ರದರ್ಶನ ಮಾಡಾಕತ್ತೈತೆ ಅನ್ನೋದನ್ನು ನಾವು ನೇರವಾಗಿ ಹೇಳ್ತೀವಿ. ಇದಕ್ಕೇನಾದರೂ ಉತ್ತರ ಕೊಡದಿದ್ರೆ ಜಿಲ್ಲಾಧಿಕಾರಿಗಳಾದರೂ ಕೊಡ್ಬೋದು, ಸಂಬಂಧಪಟ್ಟ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಆದರೂ ಕೊಡ್ಬೋದು, ಅಥವಾ ಯಾರಾದರೂ ಸಂಬಂಧಪಟ್ಟವರು ಇದಕ್ಕೆ ಅಧಿಕಾರಿಗಳು ಉತ್ತರ ಕೊಡೋದಾದ್ರೆ ನಾವು ಇದಕ್ಕೆ ಸಿದ್ಧ ಇದ್ದೀವಿ. ಇವರು ಬಹಿರಂಗವಾಗಿ ಕಾನೂನು ಉಲ್ಲಂಘನೆ ಮಾಡಾರ. ಕಂಟೆಂಪ್ಟ್ ಆಫ್ ಗೌರ್ಮೆಂಟ್ ಆ್ಯಕ್ಟ್ ಅದರ ಅಡಿ ಒಳಗೆ ಎಲ್ಲ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡೋಕೆ ಅವಕಾಶ ಐತಿ. ಆದರೆ ಇವ್ರು ಯಾರೂ ಅದನ್ನು ಕಣ್ಣೆತ್ತು ನೋಡಾಕತ್ತಿಲ್ಲ, ಅದನ್ನು ಕ್ರಮನೂ ತೊಗೊಳಕತ್ತಿಲ್ಲ ಅನ್ನೋದನ್ನು ನಮ್ಗೆ ನೋವು ಐತಿ. ಇವತ್ತೊಂದು ದಿವಸ ಇವರು ಕ್ರಮ ತೊಗೊಳ್ಳದೆ ಹೋದ್ರೆ ಭರವಸೆ ಕೊಟ್ಟಾರ, ನಾಳಿನ ದಿವಸ ಇಡೀ ಈ ಜಿಲ್ಲಾಡಳಿತ ತುಂಬುವಷ್ಟು ಜನ ಬೀದಿ ವ್ಯಾಪಾರಸ್ಥರ ಜಿಲ್ಲೆದೊಳಗೆ ಹತ್ತು ಸಾವಿರ ಕುಟುಂಬ ಅದಾವೆ. ನಾವು ಇದನ್ನು ಬಹಿರಂಗವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ. ಜಿಲ್ಲಾಡಳಿತ ಸಂಪೂರ್ಣ ಬಂದ್ ಮಾಡ್ತೀವಿ. ನಮ್ಮ ತಳ್ಳೋ ಗಾಡಿ, ನಮ್ಮ ವ್ಯಾಪಾರ ಮಾಡುವಂಥ ಎಲ್ಲ ಸಾಮಾನುಗಳನ್ನು ಇಲ್ಲಿ ತೊಗೊಂಬಂದು ಹಾಕ್ತೀವಿ. ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಾಷಾ ಸಮಲ್ ಸಮುದ್ರ.
ಸಮಸ್ಯೆ ಏನಾಗ್ತೈತಂದ್ರೆ ಸರ್, ರಾಜ್ಯ ಸರ್ಕಾರಲಿಂದ ನಮ್ಗೆ ಅದು ಎರಡು ಸಾವಿರ ಹತ್ತು ಹತ್ತೊಂಬತ್ತರ್ಲಿಂದ ಹದಿನಾಲ್ಕರ್ಲಿಂದ ನಮ್ಮ ಕಾನೂನು ಜಾರಿ ಆಗೈತಿ. ಬೀದಿ ಬದಿಗೆ ಅಭಿವೃದ್ಧಿ ಮಾಡಕ್ಕೆ ದುಡ್ಡು ಆಗ ಏನೋ ಮಾಡಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಲಿಂದ ನಮ್ಗೆ ಆಗೈತಿ. ಇವರು ಅಧಿಕಾರಿಗಳು ಏನೋ ಕೆಲಸ ಮಾಡುವಲ್ರು. ಮೂರು ಕೋಟಿ ತೊಂಬತ್ತೈದು ಸಾವಿರ ಅನುದಾನ ಈಗ ಜಾರಿ ಆಗೈತೆ ರೀ. ಜಾರಿ ಆದರೂ ಏನು ಮಾಡುವಲ್ರು ಇವರು. ಇವ್ರು ಒಂದು ಕೋಟಿ ಚಿಲ್ಲರೆ ಇವ್ರು ತಿಂದಾರ, ಉಳ್ಕೋದ್ ರೊಕ್ಕ ಹೊಳ್ ಕಳ್ಸ್ಯಾರ. ಅವು ಅದು ಹ್ಯಾಂಗೆ ತಿಂದಾರ, ಅವ್ರು ಯಾರಿಗೆ ಬಳಕೆ ಮಾಡ್ಯಾರ ಅನ್ನೋ ನಮ್ಗೆ ಗೊತ್ತೇ ಇಲ್ಲ ರೀ. ನಾವೊಬ್ಬರು ಟಿ ವಿ ಸಿ ಮೆಂಬರ್ ಆಗಿ ನಾವು ಕೆಲಸ ಮಾಡ್ತೀವಿ ರೀ, ಇಲ್ಲಿ ಸಂಘಟನೆ ಕೆಲಸ ಮಾಡ್ತೀವಿ. ನಮ್ಮ ಬ ಇದು ಇಲ್ಲಿ ಪರವಾನಗಿ ಇಲ್ದ ನಮ್ಗೆ ಏನು ಹೇಳಾರ್ದ ಕೇಳಾರ್ದ ಖರ್ಚು ಮಾಡ್ಯಾರ. ಖರ್ಚು ಮಾಡ್ಯಾರ, ಅವ್ರು ಎದಕ್ಕೆ ಖರ್ಚು ಮಾಡ್ಯಾರ ನಮ್ಗೆ ಗೊತ್ತೇ ಇಲ್ರಿ. ಅದು ರೊಕ್ಕ, ಆ ದುಡ್ಡು ನಮ್ಮ ಜನಕ್ಕೆ ಖರ್ಚು ಮಾಡ್ಬೇಕ್ರಿ. ನಾವು ಟ್ಯಾಕ್ಸ್ ಕಟ್ತೀವಿ ರೀ. ಟ್ಯಾಕ್ಸ್ ಸಂತಿ ಕರಾನ ಬೇರೆ, ಈ ಬೀದಿ ಬದಿ ಶುಲ್ಕನ ಬೇರೆ. ಅವರು ಎರಡೂ ಕೂಡಿ ತಮ್ಮ ಇದಕ್ಕನ್ನ ತುಂಬ್ಕೋತಾರೆ ಜನರ ಫಂಡಿಗೆ. ನಾವೇನು ಮಾಡ್ತೀವಿ ರೀ, ನಮ್ಮ ಟಿ ವಿ ಸಿ ಹೆಡ್ಡಿಗೆ ಜಮಾ ಮಾಡ್ಬೇಕ್ರಿ. ಅದು ನಾವು ಹತ್ತಾರು ರೂಪಾಯಿ ಆಗಲಿ ಇಪ್ಪತ್ತು ರೂಪಾಯಿ ಆಗಲಿ ನಾವು ಟ್ಯಾಕ್ಸ್ ಕಟ್ತೀವಿ. ಅದನ್ನು ಅವ್ರು ದುಡ್ಡು ನಮ್ಮ ಅಕೌಂಟಿಗೆ ಕಟ್ಟಬೇಕು. ಅದು ದುಡ್ಡು ನಮ್ಮ ಜನಕ್ಕೆ ಖರ್ಚು ಮಾಡಬೇಕು. ಇವತ್ತು ಏನಾರ ಸತ್ರ
ಅಲ್ಲ, ನಿಮಗೆ ಏನೇನು ಸೌಲಭ್ಯ ಕೊಡ್ಬೇಕು ಅವರು?
ನಮ್ಗೆ ಸೌಲಭ್ಯ ಕೊಡ್ಬೇಕಂದ್ರೆ ಗೌರ್ಮೆಂಟ್ನಿಂದ ಈಗ ನಮ್ಗೆ ಬಡ್ರ ಮಕ್ಳಿಗೆ ಇದನ್ನ ಕೊಡ್ಬೇಕ್ರಿ. ಟ್ಯೂಷನ್ಗಾಗಲಿ ಏನಾಗಲಿ ವರ್ಷಕ್ಕೊಮ್ಮೆ ಸ್ಕಾಲರ್ಶಿಪ್ ಮಾಡ್ಬೇಕ್ರಿ. ನಮ್ಗೆ ಈ ಬಡ್ರ ಮಕ್ಳು ಲಗ್ನ ಆದ್ರೆ ಅವ್ರಿಗೆ ಏನಾರ ಇದು ಸಹಾಯ ಮಾಡಬೇಕು. ಈ ಮನೆ ಇಲ್ಲದವ್ರಿಗೆ ಮನೆ ಕೊಡಬೇಕು. ಹೌದು, ಮತ್ತು ಈಗ ಬಡವ್ರ ಮನ್ಯಾಗ ಸಾಯ್ತಾರೆ. ಈಗ ಮನೆಗೆಲ್ಲ ನಾವು ಫುಟ್ಪಾತ್ನ್ಯಾಗ ದುಡಿತೇವ್ರಿ, ದುಡಿಬೇಕು ತಿನ್ನಾಕ. ವಯಸ್ಸಾದವ್ರಿಗೆ B P sugar B P sugar ಇದ್ದಾರ ಅವ್ರಿಗೆ ಏನು ಸಹಾಯ ಇಲ್ರಿ, ಏನು ಮಾಡಂಗಿಲ್ಲ ಅವರು. ಎಲ್ಲ ರಾಜ್ಯ ಸರ್ಕಾರ ಸರ್ಕಾರಲಿಂದ ಎಲ್ಲ ಐತ್ರಿ, ನಮ್ಗೆ ಕಾನೂನ್ನಾಗ ಐತ್ರಿ, ನಮ್ಮ ಆಕ್ಟ್ ಪ್ರಕಾರ ಎಲ್ಲ ಐತಿ ಮಾಡ್ಬೇಕಂತೇಳಿ. ಇವ್ರು ಏನು ಮಾಡುವಲ್ರಿ, ತಾವ ತಿಂತಾರ, ತಾವ ಇದು ಮಾಡ್ತಾರ. ನಮ್ಗೆ ಅದು ಏನೂ ಮುಟ್ಟುವಲ್ದು. ಇಂಥ ಅಧಿಕಾರಿ ನಮಗೆ ಬೇಕಾಗಿಲ್ರಿ. ಇಂದು ಇವ್ರ ಅಧಿಕಾರಿಗೆ ಅನಾಮತ್ ಮಾಡ್ಬೇಕು, ಇಲ್ಲಿಗಂದ್ರೆ ಅವ್ರಿಗೆ ನೌಕರಿಲಿಂದ ಸಸ್ಪೆಂಡ್ ಮಾಡ್ಬೇಕ್ರಿ.
ಅಷ್ಟ ಅಷ್ಟ.
ನಾವು ಅಲ್ಲಿ ತನಕ ನಾವು ಪಟ್ಟಿ ಬೇತ್ನ್ಯಾಗ ಕುಂತೀರಿ. ಈಗ ಎರಡು ದಿವಸ ಆತು, ನಮ್ಗೇನು ಅವ್ರು ಇದನ್ನ ಮಾಡುವಲ್ರಿ. ಅವರು ಉತ್ತರ ಕೊಡೋರ್ ತನ ನಮ್ಗೆ ಇದು ಕೊಡೋ ತನ ನಾವು ಇಲ್ಲಿ ಇಲ್ಲಿಂದ ಎದ್ದೇಳಂಗಿಲ್ರಿ.
ಕ್ರಮನ ತಗೊಳ್ಳೋ ಮಟ್ಟ ಬರಂಗಿಲ್ಲ.
ನಮ್ಮ ಕ ಗದಗ ಜಿಲ್ಲಾ ಬೀದಿ ಬದಿ ಮಹಿಳಾ ಅಧ್ಯಕ್ಷ ರಶೀದಾ ನದಾಫ್ ರೀ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.